ಸದಲಗ ಪಟ್ಟಣದಲ್ಲಿ ಅಭಿವೃದ್ಧಿಯ ಮಹಾಪೂರ ಹರಿಸಿದ ಶಾಸಕ ಗಣೇಶ ಹುಕ್ಕೇರಿ. ಚಿಕ್ಕೋಡಿ ತಾಲೂಕಿನ ಸದಲಗಾ ಪಟ್ಟಣದಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ ನಿಡಸೋಸಿ ಮಠದ ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ ಹುಕ್ಕೇರಿ ಮತ್ತು ಚಿಕ್ಕೋಡಿ ಸದಲಗ ಮತಕ್ಷೇತ್ರದ ಶಾಸಕರಾದ ಗಣೇಶ ಹುಕ್ಕೇರಿ ಅವರ ನೇತೃತ್ವದಲ್ಲಿ ಹದಿನಾಲ್ಕು ಪಾಯಿಂಟ್ ಇಪ್ಪತ್ತೈದು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿ ಚಾಲನೆ ನೀಡಲಾಯಿತು. ಎಂಎಲ್ಸಿ ಪ್ರಕಾಶ ಹುಕ್ಕೇರಿ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸತೀಶ ಜಾರಕಿಹೊಳಿ ಪ್ರಯತ್ನದಿಂದ ರಸ್ತೆ ಅಭಿವೃದ್ಧಿಗೆ ಅರವತ್ತು ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ. ಸದಲಗಾ ಪಟ್ಟಣದ ಬಸ್ ನಿಲ್ದಾಣದಿಂದ ಬೈನಕವಾಡಿ ಗ್ರಾಮದವರೆಗೆ ರಸ್ತೆ ಸುಧಾರಣೆ ಆರು ಕೋಟಿ ರೂಪಾಯಿ, ಸದಲಗಾ ಪಟ್ಟಣದ ರತ್ನಪ್ಪಣ್ಣ ಕುಂಬಾರ ಸರ್ಕಲ್ನಿಂದ ಬೋರಗಾಂವರವರೆಗೆ ರಸ್ತೆಗೆ ಐದು ಪಾಯಿಂಟ್ ಇಪ್ಪತ್ತೈದು ಕೋಟಿ ರೂಪಾಯಿ, ಸದಲಗಾ ಪೊಲೀಸ್ ಸ್ಟೇಷನ್ನಿಂದ ಮುತ್ತಲಕೋಡಿ ಬೀರಪ್ಪನ ಕಮಾನವರೆಗೆ ರಸ್ತೆ ಸುಧಾರಣೆಗೆ ಎರಡು ಕೋಟಿ ರೂಪಾಯಿ, ಜನವಾಡ ಗ್ರಾಮದ ಧರ್ಮದ ಮಠದ ಮುಖಾಂತರ ಬೋರಗಾಂವ ರಸ್ತೆಗೆ ಕೂಡುವ ರಸ್ತೆಗೆ ಒಂದು ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ ಎಂದರು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ನಿಡಸೋಸಿ ಶ್ರೀಗಳು ಮಾತನಾಡಿ, ನೀರು, ಶಿಕ್ಷಣ, ಕುಡಿಯುವ ನೀರು ಸೇರಿದಂತೆ ಹಲವು ರೀತಿಯ ಸೌಲಭ್ಯಗಳನ್ನು ಗಣೇಶ ಹುಕ್ಕೇರಿ, ಪ್ರಕಾಶ ಹುಕ್ಕೇರಿ ಮಾಡಿದ್ದಾರೆ. ಗಂಗಾ ಕಲ್ಯಾಣ ಯೋಜನೆಯ ಮೂಲಕ ರೈತ ಜೀವನವನ್ನು ಕಲ್ಯಾಣ ಮಾಡಿದ್ದಾರೆ. ಸದಲಗಾ ಪಟ್ಟಣದಲ್ಲಿ ಕೇಂದ್ರೀಯ ವಿದ್ಯಾಲಯ ತಂದಿರುವುದು ಹೆಮ್ಮೆಯ ಸಂಗತಿ. ಹಳ್ಳಿ ಹಳ್ಳಿಗಳಲ್ಲಿ ಉತ್ತಮ ರಸ್ತೆ ನಿರ್ಮಾಣ, ವಿದ್ಯುತ್ ಸೇರಿದಂತೆ ಹಲವು ಸಾಮಾಜಿಕ ಮಾದರಿಯ ಕಾರ್ಯದ ಶ್ರೇಯಸ್ಸು ಗಣೇಶ ಹುಕ್ಕೇರಿ, ಪ್ರಕಾಶ ಹುಕ್ಕೇರಿಯವರಿಗೆ ಸಲ್ಲುತ್ತದೆ ಎಂದರು. ಶಾಸಕ ಗಣೇಶ್ ಹುಕ್ಕೇರಿ ಮಾತನಾಡಿ, ಚಿಕ್ಕೋಡಿ ಕ್ಷೇತ್ರದಲ್ಲಿ ನಾಲ್ಕು ದಶಕಗಳಿಂದ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಶಿಕ್ಷಣ, ಕುಡಿಯುವ ನೀರು, ರಸ್ತೆ ಅಭಿವೃದ್ಧಿ ಹೆಚ್ಚಿನ ಆದ್ಯತೆ ನೀಡಿದ್ದೇವೆ. ಇದುವರೆಗೆ ಸದಲಗಾ ಪಟ್ಟಣಕ್ಕೆ ಅರವತ್ತು ಕೋಟಿ ರೂಪಾಯಿ ಅನುದಾನವನ್ನು ನೀಡಿದ್ದೇವೆ. ಕ್ಷೇತ್ರದಲ್ಲಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಜಾರಿಯಲ್ಲಿದೆ. ಈ ಸಂದರ್ಭದಲ್ಲಿ ರಾಜು ಗುಂಡಕಲ್ಲೆ, ಅರುಣ ದೇಸಾಯಿ, ಸಂತೋಷ ನವಲೆ, ರವಿ ಗೋಸಾವಿ, ಪ್ರಕಾಶ ಅನೂಲೆ, ಉದಯ ಬದನೆಕಾಯಿ, ಇಂಜಿನಿಯರಾದ ದೇಸಾಯಿ ಎಂಟ್ಹತ್ತಿನವರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಅರುಣ್, N K S TV four, Chikkodi.
ನೀನೇ ತಪ್ಪಿದ ನಿನ್ನ ನಿಜವನ್ನು ನೀನೇ ಸಾಧಿಸಿಕೊಂಡೆ ಯಾದೊಡೆ ನೀನೇ ಸದ್ಯೋನ್ಮುಕ್ತನೈ ರಾಮಯ್ಯ ಕೇಳೆಂದ. ವೇದಿಕೆ ಮೇಲೆ ಆಸೀನರಾಗಿರುವ ಈ ಭಾಗದ ಶಾಸಕರು ಆಗಿರುವ ಪ್ರಕಾಶ್ ಹುಕ್ಕೇರಿಯವರೇ ಹಾಗೂ ಈ ಭಾಗದ ಶಾಸಕರಾಗಿ ಕೆಲಸ ಮಾಡುತ್ತಿರುವ ಗಣೇಶ್ ಹುಕ್ಕೇರಿಯವರೇ, ಅವರೆಲ್ಲ ಹಿರಿಯರೇ, ಆಗಮಿಸಿರುವ ಎಲ್ಲ ಶರಣ ಶೇಷವಾದ ಕಾರ್ಯಕ್ರಮ. ಪ್ರಕಾಶ್ ಹುಕ್ಕೇರಿಯವರು ಎಲ್ಲೆಲ್ಲಿ ಹೋಗ್ತಾರೆ, ಗಣೇಶ್ ಹುಕ್ಕೇರಿಯವರು ಎಲ್ಲೆಲ್ಲಿ ಹೋಗ್ತಾರೆ, ಅಲ್ಲೆಲ್ಲ ರೊಕ್ಕನೇ ಬರ್ತಾವೆಲ್ಲ ಅಷ್ಟು. ನಾನು ಬಹಳ ಕಡೆ ನೋಡ್ತೀನಿ, ಉಳಿದು ಕೇಳಿದ್ರೆ ರೊಕ್ಕಿಲ್ಲ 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 ಅಂತ ಪೇಪರ್ದಾಗ ಅಂತಿರ್ತಾರೆ. ಇವ್ರಿಗೆ ಎಲ್ಲಿಂದ ರೊಕ್ಕ ಬರ್ತಾವ ನಮಗ್ ಗೊತ್ತಿಲ್ಲ, ಎಲ್ಲ ಕೆಲಸನೂ ಆಗ್ತಾನೆ ಇರ್ತಾವೆಲ್ಲ ಅಷ್ಟು. ಅದನ್ನ ತರುವಂತ ಒಂದು ವ್ಯವಸ್ಥೆಗಳು ಬಹಳ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅವರೆಲ್ಲ ಅಷ್ಟು. ಅದಕ್ಕೆ ಒಂದು ಭಾಗ ಅಂತಲ್ಲ, ಅವ್ರು ಈಗಾಗಲೇ ಹೇಳಿರಲ್ಲ, ನೀರಿರ್ಬೋದು, ಶಿಕ್ಷಣ ಇರ್ಬೋದು, ರೋಡ್ ಇರ್ಬೋದು. ಸುಮಾರು ನಾನು ಮೂವತ್ತೈದು ವರ್ಷದಿಂದ ಬರ್ತಾನೆ ಇದ್ದೀನಿ, ಅವ್ರ ಕೆಲಸಗಳಿಗೆಲ್ಲ ಬರ್ತಾನೆ ಇದೆ. ಬ್ರಿಡ್ಜ್ ಉದ್ಘಾಟನೆಗೆ, ಬ್ರಿಡ್ಜ್ ಪಾಯಾಭರಣಿಗೆ ಅವು ಎಲ್ಲಿ ತರ್ತಾರೋ ಏನೋ, ಹತ್ತು ಕೋಟಿ ಹದಿನೈದು ಕೋಟಿ ಅವು ಬಂದಿರ್ತಾವು, ಮತ್ತೆ ಹಾಗೆ ಕೆಲಸ ಆಗೇ ಬಿಟ್ಟಿರ್ತಾವ. ಮೊದ್ಲೆಲ್ಲ ನಾವು ಬಂದಾಗ ನಿಮ್ಮ ಊರಿಗೆ ನಿಮ್ಮ ಭಾಗಕ್ಕೆ ಬಂದಾಗ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಾದ್ರೆ ಅದು ಪಾಂಚ್ ಮೈಲಿಯಿಂದ ಸುತ್ತಾಡಿ ಬರ್ಬೇಕಾಗಿತ್ತು ನಾವೆಲ್ಲ ಅಷ್ಟು. ಯಾವುದೇ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಅಲ್ಲಿ ಸುತ್ತಾಡಿ ಬರ್ಬೇಕಾಗಿತ್ತು ನಾವೆಲ್ಲ. ಈ ಕಡೆಯಿಂದ ಹೋಗ್ಬೇಕಾದ್ರೂ ಸುತ್ತಾಡಿ ಹೋಗ್ಬೇಕಾಗಿತ್ತು ಎಲ್ಲ ಅಷ್ಟು. ಈಗ ಹಂಗಿಲ್ಲ, ಈಗ ಬಹಳ ಕಡಿಮೆ ಟೈಮ್ನಲ್ಲಿ ನಾವು ಹೋಗ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಎಲ್ಲ ಹಳ್ಳಿಗಳ ಹೊಳೆಗಳಿಗೂ ದೊಡ್ಡ ದೊಡ್ಡ ಬ್ರಿಡ್ಜ್ಗಳನ್ನ ಮಾಡಿ ರೈತರಿಗೆ ಜನರಿಗೆ ಹೋಗ್ತಕ್ಕಂತ ಮಹಾರಾಷ್ಟ್ರ ಕರ್ನಾಟಕ ಸಂಬಂಧವನ್ನ ಬಹಳ ತುಂಬಾ ಚೆನ್ನಾಗಿ ಮಾಡ್ತಕ್ಕಂತ ವ್ಯವಸ್ಥೆಯನ್ನ ಅದರಲ್ಲಿಯೂ ಮಾಡಿದ್ದಾರೆ. ಇನ್ನು ಗಂಗಾ ಕಲ್ಯಾಣ ಯೋಜನೆಗೆ ಬಂದಿವಿ ಅಂತಂದ್ರೆ ಸುಮಾರು ಈ ಭಾಗ ಎಲ್ಲ ಒಟ್ಟು ಅದೊಂದು ಒಳ್ಳೆ ಅವರಿಗೆ ಯೋಗ.
ವಿಶೇಷವಾಗಿ ಗಣೇಶ್ ಹುಕ್ಕೇರಿ ಅವರು ಈಗಾಗಲೇ ಚಿಕ್ಕೋಡಿ ಸದಲಗ ಕ್ಷೇತ್ರದ ಬಗ್ಗೆ ತಮ್ಮ ವಿಚಾರವನ್ನು ವ್ಯಕ್ತ ಮಾಡಿದ್ದಾರೆ. ಅದೇ ಪ್ರಕಾರ ಲೋಕೋಪಯೋಗಿ ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ದೇಸಾಯಿ ಅವರು ನಮ್ಮ ಸರ್ಕಾರದ ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸತೀಶ್ ಜಾರಕಿಹೊಳಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಇವರಿಂದ ಸುಮಾರು ಅರವತ್ತು ಕೋಟಿ ರೂಪಾಯಿಗಳನ್ನ ಇವತ್ತು ಈ ಸದಲಗ ಚಿಕ್ಕೋಡಿ ಕ್ಷೇತ್ರಕ್ಕೆ ತಂದಿದ್ದಾರೆ. ಇವತ್ತು ಒಂದು ಕೆಲಸ ನಾವು ಮಾಡ್ತಾ ಇದ್ದೇವೆ, ಏನಂತಂದ್ರ ಪ್ರಾರಂಭದಿಂದನೂ ನಾವು ಕೆಲಸ ಚಾಲೂ ಮಾಡ್ತಾ ಇದ್ದೇವೆ. ಈಗ ಉದಾಹರಣೆ, ನಡದಿವಾಡಿಯಿಂದ ನಾವು ನೇರ್ ತನಕ ರಸ್ತೆ ಪೂರ್ತಿ ಮಾಡಿದ್ವಿ. ಇದರಿಂದ ನಡದಿವಾಡಿಯಿಂದ ನೇರ್ ತನಕ ರಸ್ತೆ ಪೂರ್ತಿ ಮಾಡಿದ್ವಿ. ಅದ ಪ್ರಕಾರ ಶಿರಗುಪ್ಪಿಯಿಂದ ಇಂಗಳಿ ತನಕ ಅದು ಕೂಡ ನಾವು ರಸ್ತೆ ಪೂರ್ತಿ ಮಾಡಿದೀವಿ. ಇವತ್ತ ನಾಲ್ಕು ರಸ್ತೆಗಳನ್ನ ಇವತ್ತು ನಾವು ನಾಳೆಯಿಂದ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತೀವಿ. ಒಂದು ಜನವಾಡದಿಂದ ಚಾಂದ್ ಶಿರವಾಡ ತನಕ, ಚಾಂದ್ ಶಿರದ್ವಾಡ ತನಕ, ಒಂದು ಸದಲ್ಗಾದಿಂದ ಬೋರ್ಗಾಂವ್ ಮತ್ತು ಸದಲ್ಗಾದಿಂದ ನಮ್ಮ ಕಮಾನ್ ತನಕ ಮತ್ತು ಬೈನಾ ಸದಲ್ಗಾದಿಂದ ಬೈನಾಕ್ವಾಡಿ ತನಕ ಈ ನಾಲ್ಕು ಕೆಲಸಗಳಿಗೆ ಸುಮಾರು ಹದಿನೆಂಟು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಇವತ್ತು ನಾಲ್ಕು ರೋಡ್ಗಳನ್ನ ಇವತ್ತು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.
ನಾವು ಎಷ್ಟ ರೋಡ್ಗಳನ್ನು ಮಾಡಿದ್ರ ಮತ್ತೆ ಮುಂದಿನ ವರ್ಷ ಮತ್ತೆ ರೋಡ್ ಹಾಳಾಗಿರ್ತಾವ. ಕಾರಣ ಏನ? ಸಾಕಷ್ಟು ರಸ್ತೆಗಳ ಮೇಲೆ ನಮ್ಮ ಸಕ್ಕರೆ ಕಾರ್ಖಾನೆಗಳ ವಾಹನಗಳು ಹೋಗೋದ್ರಿಂದ ರಸ್ತೆ ಸರಿಯಾಗಿ ಉಳಿಯಂಗಿಲ್ಲ. ಆದ್ರೆ ನಾವು ಪ್ರಯತ್ನ ಪ್ರಯತ್ನ ಪ್ರತಿ ಪ್ರತಿ ವರ್ಷ ನಾವು ಪ್ರಯತ್ನ ಮಾಡ್ತೇವೆ ರಸ್ತೆಗಳನ್ನು ಸುಧಾರಣೆ ಮಾಡೋಕೆ. ನೀವು ಬೇಕಾದ್ರೆ ನೋಡ್ರಿ, ಸದಲಗ ಚಿಕ್ಕೋಡಿ ಕ್ಷೇತ್ರದಾಗ ಎಷ್ಟು ರಸ್ತೆಗಳು.
ವಿವಿಧ ಕಾರ್ಯಕ್ರಮಗ ಇವತ್ತ ಶ್ರೀಗಳ ಹಾಗೂ ನಮ್ಮ ನಾಯಕರಾದ ಪ್ರಕಾಶ್ ಅಣ್ಣ ಹುಕ್ಕೇರಿ ಹಸ್ತದಿಂದ ಇವತ್ತ ಈ ಕಾಮಗಾರಿಗ ಸುಮಾರು ಇವತ್ತು ನಾವು ಚಾಲನೆ ಕೊಡ್ತಾ ಇದೀವಿ. ನಿಜವಾಗೂ ಶ್ರೀ ಅವರು ಕೂಡ ನಮ್ಮ ಅಂತನ ಮೇಲೆ ಉತ್ತರ ಕರ್ನಾಟಕದಲ್ಲಿ ನಡೆದಂತ ದೇವರು ಮತ್ತ ಒಂದ ಮಠದ ಪರಂಪರೆ ಭಕ್ತಿದಿಂದ ಆ ಮಠಕ್ಕೆ ಜನ ಇವತ್ತ ಈ ಭಾಗದಿಂದ ಹೋಗಿ ಪೂಜ್ಯರ ಆಶೀರ್ವಾದ ತಗೊಂಡು ಇವತ್ತ ಬೆಳಗ್ಗೆದಿಂದ ಅವರ ವಿಶೇಷ ಬಿಸಿಲಾಗ ಎಲ್ಲೂ ಕಾರ್ಯಕ್ರಮ ಅವ್ರು ಹೋಗುವಂತ ಕಡಿಮೆ ಮಾಡಿದ್ದಾರೆ ಎರಡು ತಿಂಗಳು. ಆದ್ರ ಪ್ರಕಾಶನ ಹುಕ್ಕೇರಿ ಅವರ ವಿನಂತಿಯಿಂದ ಅವ್ರು ಈ ಕಾರ್ಯಕ್ರಮ ಬಂದಿದ್ದರು. ನಿಜವಾಗೂ ನಿಮ್ಮೆಲ್ಲ ಪರವಾಗಿ ನಾ ಶ್ರೀಗಳಿಗೆ ಅವ್ರ ಪಾದಕ್ಕೆ ನಿಮ್ಮೆಲ್ಲರೂ ಪರವಾಗಿ ನಾ ಅಭಿನಂದನೆಯನ್ನು ಈ ಕಾರ್ಯಕ್ರಮ ಮೂಲಕ ನಾ ಹೇಳಿ ಬಳಸ್ತೀನಿ. ಇವತ್ತ ಸತತವಾಗಿ ನಾಲ್ಕು ದಶಕ ಅಂದ್ರೆ ನಲ್ವತ್ತೈದು ವರ್ಷ ಪ್ರಕಾಶ್ ಅಣ್ಣ ಹುಕ್ಕೇರಿಗೆ ನೀವು ಎಲ್ಲರೂ ಒಂದು ಸಹಕಾರ ಕೊಟ್ಟ ಈ ಭಾಗದ ರೈತರಾಗ್ಲಿ, ತಾಯಿಂದ್ರಾಗ್ಲಿ, ಯುವಕರು ಕೂಡ ಈ ಭಾಗದಾಗ ಒಂದು ಅಭಿವೃದ್ಧಿ ಮಾಡಕ ಸನ್ಮಾನ್ಯ ನಮ್ಮ ಕುಟುಂಬದವ್ರಗ ಪ್ರಕಾಶ್ ಅಣ್ಣ ಹುಕ್ಕೇರಿಗೆ ನಲ್ವತ್ತೈದು ವರ್ಷ ಆಯ್ತು ಸತತವಾಗಿ ರಾಜಕೀಯದಾಗ ಇದ್ದ. ಅವಾಗಿನ ದಿವಾಗಿಂದ ಅಣ್ಣ ಸಾಹೇಬ್ ಗುಣಕಲ್ ಇರ್ಬೋದು, ಎಲ್ಲ ಹಿರಿಯರು ನೀವೆಲ್ಲರೂ ಒಂದು ಮಾರ್ಗದರ್ಶನದಿಂದ ಇವತ್ತ ಡೆಲ್ಲಿ ಮಟ್ಟಕ್ಕೆ ಪ್ರಕಾಶ್ ಅಣ್ಣ ಹುಕ್ಕೇರಿ ಈ ಭಾಗದಾಗ ಒಂದು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ನಿಜವಾಗೂ ಪ್ರತಿಯೊಂದು ಕ್ಷೇತ್ರದಲ್ಲಿ ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕುಡಿ ನೀರು ಇರ್ಬೋದು, ರೈತರಿಗಿರ್ಬೋದು, ಕೇಂದ್ರೀಯ ವಿದ್ಯಾಲಯ ಇರ್ಬೋದು. ಇವತ್ತು ನಿಮ್ಮ ಊರಾಗ ಸುಮಾರು ನಾವು ನೋಡಿದ್ರೆ ಸುಮಾರು ಅರವತ್ತು ಕೋಟಿ ಬರೀ ನಿಮ್ಮ ಊರಾಗ ಈಗ ಈಗಾಗಲೇ ನಾವು ಕಾಮಗಾರಿಯನ್ನು ಚಾಲೂ ಮಾಡಿದೀವಿ.
ಬೆಳಕಿನೆಡೆಗೆ ನಮ್ಮಲ್ಲಿರ್ತಕ್ಕಂತಹ ಮೂಢತ್ವದಿಂದ ಜಾಗೃತೆಯೆಡೆಗೆ ನಮ್ಮನ್ನು ಕೊಂಡೊಯ್ತಕ್ಕಂತಹ ಅದರ ದ್ಯೋತಕವಾಗಿರ್ತಕ್ಕಂತಹ ಈ ನಿಟ್ಟಿನಲ್ಲಿ ಇದರ ಸಂದೇಶ ಇಷ್ಟೇ, ಯಾವಾಗ್ಲೂ ಕೂಡ ನಾವು ಒಳ್ಳೆಯದನ್ನು ಮಾಡಬೇಕು, ಇನ್ನೊಬ್ಬರಿಗೆ ಸಹಾಯ. ಐದು ಲಕ್ಷ ರೂಪಾಯಿಗಳ ಅನುದಾನದಲ್ಲಿ ಸದಲಗ ಪುರಸಭೆಯ ನಾಲ್ಕು ಮುಖ್ಯ ರಸ್ತೆಗಳನ್ನು ಸುಧಾರಣೆ ಮಾಡ್ತಕ್ಕಂತಹ ಈ ಒಂದು ಕಾಮಗಾರಿಯ ಬೋರ್ಡ್ನ ಉದ್ಘಾಟನೆ.